ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ, Central of Indian Trade Union taluk ಸಮಿತಿ ಹಾಗೂ ಆಲ್ ಇಂಡಿಯಾ ಬಹುಜನ ಸಮಾಜ ಪಕ್ಷ ಮತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಒಳಗೊಂಡು ವಿವಿಧ ಬೇಡಿಕೆಗೆ ಒತ್ತಾಯಿಸಿ ಚಳ್ಳಕೆರೆ ಬಂದ್ ಮಾಡಿ ನೆಹರು ಸರ್ಕಲ್ನಲ್ಲಿ ಮಾನವ ಸರಪಳಿ ನಿರ್ಮಿಸಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ವಿರುದ್ಧ ಪ್ರತಿಭಟಿಸಿದರು. ಪ್ರಮುಖವಾಗಿ ಭದ್ರಾ ಮೇಲ್ದಂಡೆ ಯೋಜನೆಯ ಹಣ ತ್ವರಿತವಾಗಿ ಐದು ಸಾವಿರದ ಮುನ್ನೂರು ಕೋಟಿ ಹಣವನ್ನು ಬಿಡುಗಡೆಗೊಳಿಸಿ, ಬೆಳೆ ನಷ್ಟ ಹಾಗೂ ಬೆಳೆ ಪರಿಹಾರ ಶೀಘ್ರವಾಗಿ ಬಿಡುಗಡೆ ಮಾಡಿ, ಅಕ್ರಮ ಮತ್ತು ಸಕ್ರಮ ವಿದ್ಯುತ್ ಸಂಪರ್ಕ ಕಲ್ಪಿಸಿ, ಕಾರ್ಮಿಕ ನೀತಿ ವಿರೋಧಿ ಕಾಯ್ದೆಗಳನ್ನು ರದ್ದುಪಡಿಸಿ, ನರೇಗಾ ಯೋಜನೆಯನ್ನು ಜಾರಿಗೆ ಮಾಡಿ, ಇನ್ನಿತರೆ ಬೇಡಿಕೆಗಳಿಗೆ ಈಡೇರಿಕೆಗಾಗಿ ಚಳ್ಳಕೆರೆ ಬಂದ್ ನಡೆಸಲಾಯಿತು.
ನಮಗೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷಗಳು ಕಳೆದಿವೆ. ನಮ್ಮ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷದಲ್ಲಿದ್ದೀವಿ.
ಈ ಸಂದರ್ಭದಲ್ಲಿ ರೈತ.
ಆದರೆ ಇಲ್ಲಿಯವರೆಗೆ ನಮ್ಮನ್ನು ಆಳಿದಂತ ಎಲ್ಲ ಸರ್ಕಾರಗಳು ಕೂಡ ರೈತರನ್ನ, ಕಾರ್ಮಿಕರನ್ನ ಮರ್ತಿದ್ದಾರೆ ಸ್ವಾಮಿ. ರೈತರನ್ನ, ಕಾರ್ಮಿಕರನ್ನ ಮರ್ತಿದ್ದಾರೆ. ಇವರ ಉದ್ದೇಶಗಳೇನಪ್ಪ ಅಂದ್ರೆ ಬಂಡವಾಳಶಾಹಿಗಳ ಪರವಾಗಿ ಮತ್ತು ಕಾರ್ಪೊರೇಟ್ ಕಂಪನಿಗಳ ಪರವಾಗಿ ಇವರು ಗುಲಾಮರಾಗಿ ಕೆಲಸ ಮಾಡಲಿಕ್ಕೆ ಹೊರಟಿದ್ದಾರೆ ಅವಿವೇಕಿಗಳು ಸರ್ಕಾರಗಳು. ಅದರಿಂದ ನಾವು ಇವತ್ತು ಕಾರ್ಮಿಕರು, ನಾವು ಪರ ಪರದ ಎಲ್ಲ ಸಂಘಟನೆಗಳು ಸಿಡಿದೆದ್ದಿದ್ದೀವಿ, ಹಳ್ಳಿ ಹಳ್ಳಿಗಳಿಂದ ಸಿಡಿದೆದ್ದಿದ್ದೀವಿ. ಆ ಕಾರಣದಿಂದ ಇವತ್ತು ಏನು ಭದ್ರಾ ಮೇಲ್ದಂಡೆ ಯೋಜನೆ, ಅಪ್ಪರ್ ಭದ್ರಾ, ಇವತ್ತು ಏನು ಐವತ್ತು ವರ್ಷದ ಕನಸು, ಅಪ್ಪರ್ ಭದ್ರಾ ಐವತ್ತು ವರ್ಷದ ಕನಸು ಸ್ವಾಮಿ ಇದು. ಏನು ನಮ್ಮ ನಿಜಲಿಂಗಪ್ಪ ಅವರಿದ್ರು ಮುಖ್ಯಮಂತ್ರಿಗಳಾಗಿ, ಅವರು ನಮ್ಮ ಜಿಲ್ಲೆಯವರೇ ಆಗಿದ್ರಿಂದ ನಮ್ಮ ಜಿಲ್ಲೆ ಬರಡು ನಾಡು, ಬಯಲು ಸೀಮೆ, ಇಲ್ಲಿ ಮಳೆ ಪ್ರಮಾಣ ಬಹಳ ಕಡಿಮೆ ಆಗ್ತಾ ಇದೆ. ಆ ಕಾರಣದಿಂದ ಇಲ್ಲಿ ಏನಾದರೂ ಒಂದು ರೈತ ಕುಲಕ್ಕೆ ಒಂದು ವ್ಯವಸ್ಥೆಯನ್ನ ಮಾಡಬೇಕು, ಇಲ್ಲಿ ಒಂದು ನೀರಾವರಿ ಸವಲತ್ತನ್ನ ಕೊಡಬೇಕು ಅನ್ನೋ ಉದ್ದೇಶಗಳನ್ನ ಇಟ್ಕೊಂಡು ಅವರು ಅಪ್ಪರ್ ಭದ್ರವನ್ನ ಮಾಡಬೇಕು ಅಂತೇಳಿ ಸರ್ವೆ ಮಾಡಿ ಅಡಿಗಲ್ಲುಗಳನ್ನ ಹಾಕಿದ್ರು. ಆದ್ರೆ ಮತ್ತೆ ಬಂದ ಸರ್ಕಾರಗಳು ಅದನ್ನ ತಿರಸ್ಕಾರ ಮಾಡಿ ಅದರ ಕಡೆ ಗಮನ ಕೊಡದೆ ಬಹಳಷ್ಟು ನಿರ್ಲಕ್ಷ್ಯ ಮಾಡಿದರು. ಆ ಕಾರಣದಿಂದ ಏನು ತಿರ್ಗ ನಾವು ಅಪ್ಪರ್ ಭದ್ರಗಳು ಬೇಕು ಅಂತ ಹೇಳಿಬಿಟ್ಟು ಪಾದಯಾತ್ರೆಗಳು, ಚಳುವಳಿಗಳು, ಹೋರಾಟಗಳನ್ನು ಮಾಡಿದ ಕಾರಣ ಏನು ನಮ್ಮ ಬಿಜೆಪಿ ಸರ್ಕಾರ ಬಂತು ಎರಡ್ ಸಾವಿರದ ಎಂಟರಲ್ಲಿ.
ಅವರು ನಮಗೆ ಚುನಾವಣೆ ಮುಂಚೂಣಿಯಲ್ಲಿ ನಮಗೆ ಆಶ್ವಾಸನೆ ಕೊಟ್ಟರು, ನಾವು ಅಪ್ಪರ್ ಭದ್ರ ತರ್ತೇವೆ, ನಮ್ಮ ಪಕ್ಷಕ್ಕನ್ನ ಬೆಂಬಲ ಮಾಡಿ ನಮ್ಮ ಸರ್ಕಾರಕ್ಕೆ ಅಧಿಕಾರ ಕೊಡಿ ಅಂತ ಹೇಳಿದರು. ಅದಕ್ಕೆ ನಾವು ಕೂಡ ಎಲ್ಲರೂ ಕೂಡ ಆ ಸರ್ಕಾರಕ್ಕೆ ಮತ ಕೊಟ್ಟು ಅಧಿಕಾರವನ್ನು ಕೊಟ್ವಿ. ಆದರೆ ಅವರು ಮಾಡಿದ್ದೇನು? ಏನೂ ಮಾಡೋಕ್ಕಾಗಲಿಲ್ಲ. ಏನು ನಮ್ಮ ಭದ್ರಾ ಡ್ಯಾಮಿನಿಂದ ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಕೆಲಸ ಮಾಡಿ ಮತ ಕದಿ ಅಂತ ಕೆಲಸ ಮಾಡಿದರೆ ಹೊರತು ಯಾವುದೇ ಕೆರೆಗಳಿಗೆ ನೀರು ಬರ್ತಕ್ಕಂಥ ಕೆಲಸ ಮಾಡಲಿಲ್ಲ. ಆ ಕಾರಣದಿಂದ ತಿರ್ಗಾ ಮತ್ತೆ ನಾವು ಬಹಳಷ್ಟು ಚಳವಳಿ ಹೋರಾಟಗಳನ್ನ ಮಾಡಿದ್ವಿ. ತಿರ್ಗಾ ಮತ್ತೆ ನಮ್ಮ
ದೇಶದ ಸಂಪತ್ತು ಯಾರು? ಯಾರು ಹೇಳ್ರಿ ಈ ದೇಶದ ಸಂಪತ್ತು? ರೈತ ಮತ್ತು ಕಾರ್ಮಿಕ. ಇವತ್ತು ರೈತ ಅನ್ನ ಕೊಟ್ಟ ಕೊಡೋದಾದ್ರೆ ಇವತ್ತು ಕಾರ್ಮಿಕ ಇಡೀ ದೇಶದ ಸಂಪತ್ತನ್ನೇ ಸೃಷ್ಟಿ ಮಾಡುವಂತ ಒಬ್ಬ ಕಾರ್ಮಿಕ. ಇವತ್ತು ಆ ಸೃಷ್ಟಿ ಮಾಡದೆ ಹೋದ್ರೆ ಇವತ್ತು ನಾವು ಈ ದೇಶ ಇಷ್ಟು ದೊಡ್ಡದಾಗಿ ಬೆಳೆಯೋದಕ್ಕೆ ಸಾಧ್ಯವಾಗ್ತತಾ ಹೇಳ್ರಿ? ಇವತ್ತು ಸೃಷ್ಟಿ ಮಾಡುವಂತ ಕಾರ್ಮಿಕನ ಇವತ್ತು ಇಡೀ ದೇಶವನ್ನೇ ಸೃಷ್ಟಿ ಮಾಡ್ತಿರುವಂತ ಕಾರ್ಮಿಕನ ಬದುಕಿನ ಮೇಲೆ ಸಂಸಾರ ಆಡುತ್ತಿರುವಂತ ಇವತ್ತು ಕೇಂದ್ರ ಸರ್ಕಾರ ಏನ್ ಮಾಡಿದೆ ಗೊತ್ತಾ? ಇವತ್ತು ಬಿ ಆರ್ ಅಂಬೇಡ್ಕರ್ ಅವರು ಒಂದು ಸಂವಿಧಾನವನ್ನೇ, ಸಂವಿಧಾನದಲ್ಲಿ ಇಪ್ಪತ್ತೊಂಬತ್ತು ಕಾನೂನುಗಳನ್ನ ಜಾರಿ ಮಾಡಿದ್ರು. ಆ ಇಪ್ಪತ್ತೊಂಬತ್ತು ಕಾನೂನುಗಳನ್ನ ಇವತ್ತು ಮೋದಿ ಸರ್ಕಾರ ಇವತ್ತು ಇಪ್ಪತ್ತ ಸಾವಿರ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಒಂದು ಕಾನೂನನ್ನ ಬಂಡವಾಳ ಪರವಾಗಿ, ಬಂಡವಾಳದಾರರ ಪರವಾಗಿ ಮತ್ತು ಕಾರ್ಪೊರೇಟರ್ ಪರವಾಗಿ ಒಂದು ಜ ಒಂದು ಕಾನೂನನ್ನ ಜಾರಿ ಮಾಡಕ್ಕೆ ಹೊರಟಿತ್ತು. ಆ ಒಂದು ಪಾಸ್ ಮಾಡಿದ್ರು ಸಮೇತ ಐದು ವರ್ಷ ಆದ್ರೂ ಸಮೇತ ಪಾಸ್ ಮಾಡಕ್ಕೆ ಆಗ್ಲಿಲ್ಲ. ಯಾಕಂದ್ರೆ ಅವತ್ತು ರೈತ ಕಾರ್ಮಿಕ ಒಗ್ಗಟ್ಟಿನಿಂದ ಹೋರಾಟ ಮಾಡಿದ್ರಿಂದ ಇಲ್ಲಿವರೆಗೂ ಅವರು ಕಾನೂನನ್ನ ಪಾಸ್ ಮಾಡ್ಲಿಲ್ಲ. ಮೇ ಎರಡ್ ಸಾವಿರದ ಇಪ್ಪತ್ತೈದು ನವೆಂಬರ್ ಇಪ್ಪತ್ತೊಂದನೇ ತಾರೀಕಿನ ದಿವಸ ಇದೇ ನಮ್ಮ ಮೋದಿ ಸರ್ಕಾರದವರು ಮೋದಿ ಸರ್ಕಾರದವರು ಇವತ್ತು ಮಾನ್ಯ ಬಿ ಆರ್ ಅಂಬೇಡ್ಕರ್ ಅವರು ಒಂದು ಸಂವಿಧಾನದಲ್ಲಿ ಇಪ್ಪತ್ತೊಂದು ಇಪ್ಪತ್ತೊಂಬತ್ತು ಕಾರ್ಮಿಕರ ಪರವಾಗಿರುವಂತ ಕಾನೂನನ್ನ ರದ್ದು ಮಾಡಿ ಕೇವಲ ಕಾರ್ಪೊರೇಟ್ ಪರವಾಗಿ, ದೊಡ್ಡ ಬಂಡವಾಳ ಪರವಾಗಿ, ಇವತ್ತು ದೊಡ್ಡ ದೊಡ್ಡ ಮಾಲೀಕರ ಪರವಾಗಿ ಇವತ್ತು ನಾಲ್ಕು ಕಾರ್ಮಿಕ ಸಮಿತಿಗಳನ್ನಾಗಿ ಜಾರಿ ಮಾಡಿದ್ದಾರೆ. ಇವು ನಾಲ್ಕು ನಾಲ್ಕು ಕಾರ್ಮಿಕ ಸಮಿತಿಗಳು ಜಾರಿ ಮಾಡಿದ್ರೆ ಏನಪ್ಪಾ ಅದು ನಿಮ್ಗೆ ನಿಮ್ಗೆ ತೊಂದರೆ ಅಂತ ನೀವು ಕೇಳ್ಬೋದು. ಇವತ್ತು ಈ ಹಿಂದೆ ಯಾರ್ಯಾವ ಒಂದು ಕಂಪನಿಗಳಲ್ಲಿ ನೂರು ಜನ ಏನನ್ನ ಕೆಲಸ ಮಾಡ್ತಿದ್ರೆ ಆ ನೂರು ಜನ ಕೆಲಸ ಮಾಡ್ಬೇಕಾದ್ರೆ ಏನನ್ನ ತೊಂದರೆ ಆದ್ರೆ ಇವತ್ತು ಲೇಬರ್ ಇನ್ಸ್ಪೆಕ್ಟರ್ ಬಂದು ಆ ನಮಗೆ ನ್ಯಾಯವನ್ನು ಕೊಡುವಂತ ಒಂದು ವ್ಯವಸ್ಥೆ ಇತ್ತು. ಇವತ್ತು ಆ ನೂರು ಜನವನ್ನು ತೆಗೆದು ಇವತ್ತು ಮುನ್ನೂರು ಜನಕ್ಕೆ ಏರಿಸಿದ್ದಾರೆ. ಇವತ್ತು ಆ ಮುನ್ನೂರು ಜನಕ್ಕೆ ಏರಿಸಿದಾಗ ಈ ಕಾರ್ಮಿಕರಿಗೆ ಯಾವುದೇ ಕಾನೂನನ್ನ ಇವತ್ತು ಲೇಬರ್ ಇನ್ಸ್ಪೆಕ್ಟರು ಕಾರ್ಮಿಕರ ಬಗ್ಗೆ ಬರುವುದಿಲ್ಲ. ಇದಕ್ಕೆ ಆದಂತ ಒಂದು ಆ, ಸರ್ಕಾರವನ್ನೇ ಒಂದು ಒಂದು ಸಮಿತಿಯನ್ನ ಮಾಡಬೇಕಂತ ಹೊರಟಿದೆ. ಇದನ್ನು ನಾವು ವಿರೋಧಿಸ್ತಿದ್ದೀವಿ. ಅವತ್ತು.